Colors Kannada ಪ್ರೇಕ್ಷಕರಿಗೆ ಮತ್ತೊಂದು ರೋಮಾಂಚಕ ಸುದ್ದಿ ಬಂದಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಪ್ರಯಾಣಕ್ಕೆ ತಯಾರಿ ಆರಂಭ ಆಗಿದೆ. ಈ ಬಾರಿ ಶೋ ಯಶಸ್ವಿಯಾಗಿ ಪ್ರಾರಂಭ ಆಗೋದಕ್ಕೆ ಕೆಲವೊಂದು ಜನಪ್ರಿಯ ಧಾರಾವಾಹಿಗಳು ತಮ್ಮ ಪ್ರಸಾರವನ್ನ ಮುಗಿಸ್ತಾ ಇರೋದಾಗಿ ಹೇಳಲಾಗ್ತಾ ಇದೆ. ಹೀಗಾಗಿ ಬಿಗ್ ಬಾಸ್ ನೋಡೋದಕ್ಕೆ ಪ್ರೇಕ್ಷಕರಿಗೆ ದಾರಿ ಸರಳ ಆಗಿದೆ. ಪ್ರಮುಖ ಧಾರಾವಾಹಿಗಳಲ್ಲಿ DrishtiBottu ಈಗಾಗಲೇ ತನ್ನ ಅಂತಿಮ ಎಪಿಸೋಡ್ ಅನ್ನ ಪ್ರಸಾರ ಮಾಡಿದೆ. ಪ್ರತಿದಿನ ಸಂಜೆ ಆರು ಗಂಟೆಗೆ ಪ್ರಸಾರ ಆಗ್ತಿದ್ದಂತ ಈ ಧಾರಾವಾಹಿಯ ಮುಕ್ತಾಯ ಹಲವರಿಗೆ ಅಚ್ಚರಿಯ ಸಂಗತಿಯನ್ನ ಕೂಡ ತಂದುಕೊಟ್ಟಿದೆ. ಇದರ ಪರಿಣಾಮವಾಗಿ ಈಗ ಆ ಸಮಯದಲ್ಲಿ ಯಜಮಾನ ಹಾಗೇನೆ ರಾಮಚಾರಿ ಧಾರಾವಾಹಿಗಳ ಮಹಾಸಂಗಮ ಪ್ರಸಾರ ನಡೀತಾ ಇದೆ. ಟೈಮಿಂಗ್ ಈಗ ಆರು ಗಂಟೆಗೆ ಶಿಫ್ಟ್ ಆಗಿರೋದ್ರಿಂದ ಪ್ರೇಕ್ಷಕರಿಗೆ ಬಿಗ್ ಬಾಸ್ ಶೋ ನೋಡೋದಕ್ಕೆ ಸರಳ ಅವಕಾಶ ದೊರೆತಂತಾಗಿದೆ. ಇನ್ನು ಇನ್ನೊಂದು ಜನಪ್ರಿಯ ಧಾರಾವಾಹಿ ನಿನಗಾಗಿ, ದಿವ್ಯಾ ಉರುಡುಗ ಹಾಗೇನೆ ರಿತ್ವಿಕ್ ಅಭಿನಯಿಸ್ತಾ ಇರುವಂತ ಈ ಧಾರಾವಾಹಿ ಪ್ರತಿನಿತ್ಯ ರಾತ್ರಿ ಎಂಟು ಗಂಟೆಗೆ ಬರ್ತಾ ಇತ್ತು. ಈಗ ಇದರ ಕೊನೆ ಹಂತದ ಶೂಟ್ ಕೂಡ ಪೂರ್ಣಗೊಂಡಿದ್ದು ಶೀಘ್ರದಲ್ಲೇ ಈ ಧಾರಾವಾಹಿಯ ಪ್ರಸಾರವನ್ನ ಕೂಡ ಮುಗಿಸುವಂತ ನಿರೀಕ್ಷೆ ಇದೆ. ಇನ್ನು ನಿನಗಾಗಿ ಪ್ರೇಕ್ಷಕರ ಹೃದಯದಲ್ಲಿ ತನ್ನ ಸ್ಥಾನವನ್ನ ಸದಾ ಉಳಿಸ್ಕೊಂಡಿದೆ. ಪ್ರೇಕ್ಷಕರಲ್ಲಿ ಒಂದು ದೊಡ್ಡ ಪ್ರಶ್ನೆ ಮೂಡ್ತಾ ಇದೆ, ಈ ಗಂಧದ ಗುಡಿ ಧಾರಾವಾಹಿ ಈಗಾಗ್ಲೇ ಈ ಪ್ಲೇಸ್ ಅನ್ನ ಹೇರ್ಕೊಳ್ಳುತ್ತಾ ಅಥವಾ ಯಜಮಾನ ಹಾಗೇನೆ ರಾಮಾಚಾರಿ ಮಹಾಸಂಗಮ ಇದೇ ರೀತಿಯಾಗಿ ಮುಂದುವರಿತಾ ಹೋಗುತ್ತಾ ಅಂತ. ಇಂಥ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಪ್ರಚಾರ ಆಗ್ತಾ ಇದೆ. ಏನೋ ಪ್ರೇಕ್ಷಕರಿಗೆ ತಾಜಾ ಕಥಾ ರೂಪಾಂತರಗಳು, ಹಸಿವು ಹಾಗೇನೆ ಎಂಟರ್ಟೈನ್ಮೆಂಟ್ ಭರಿತ ಸಂಭಾವನೆಗಳನ್ನ ಬಿಗ್ ಬಾಸ್ ಕನ್ನಡ ಇನ್ನಷ್ಟು ರೋಮಾಂಚಕವಾಗಿಸ್ತಾ ಇದೆ. ಹೀಗಾಗಿ Colors Kannada ಪ್ರೇಕ್ಷಕರು ತಯಾರಾಗಿರಿ. ಪ್ರಿಯ ಧಾರಾವಾಹಿಗಳ ಅಂತ್ಯ ಹಾಗೇನೆ ಹೊಸ ಶೋಗಳ ಆರಂಭದೊಂದಿಗೆ ನಿಮ್ಮ ಮನೋರಂಜನೆ ಇನ್ನಷ್ಟು ಉತ್ಸಾಹಕವಾಗಲಿದೆ. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಪ್ರತಿನಿತ್ಯ ರಾತ್ರಿ ಒಂಬತ್ತು ಮೂವತ್ತಕ್ಕೆ ನಿಮ್ಮ ಮನೆಯಲ್ಲಿ ಹೃದಯ ಸ್ಪರ್ಶಿ ಸಾಹಸವನ್ನ ತರುತ್ತೆ. ಹಳೆ ಧಾರಾವಾಹಿಗಳ ಅಂತ್ಯ, ಹೊಸ ಶೋಗಳ ಉದಯ ಎಲ್ಲವೂ ನಿಮ್ಮ ಆಸಕ್ತಿಯನ್ನ ಹೆಚ್ಚಿಸುತ್ತೆ. ಟೈಮಿಂಗ್ ನೋಡಿ ನಿಮ್ಮ ಫೇವ್ರೆಟ್ ಶೋಗಳನ್ನ ಮಿಸ್ ಮಾಡಬೇಡಿ. ಹಾ, ಕೊನೆಗೆ ಮತ್ತೊಂದು ಮಾತು, ಈ ಮಾಹಿತಿ ಕೇವಲ ಯಾರ್ಯಾರು ಈ ಕಾರ್ಯಕ್ರಮಗಳ ಬಗ್ಗೆ ಆಸಕ್ತರಾಗಿದ್ದೀರೋ ಅವ್ರಿಗೆ ಮಾತ್ರ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.